लागोनिया पाया विनवितो तुम्हाला करटाळी बोला मुखी नाम. ಮಹಾತ್ಮರು ಹೇಳ್ತಾರ, ಕೈಯಿಂದ ಚಪ್ಪಾಳಿಗೆ ಬಾರಿಸ್ರಿ, ಮುಖದಿಂದ ಠೊಬ್ಬ ಅನ್ನುವಂಥ ನಾಮಸ್ಮರಣೆ ಮಾಡಿ ನಿಮ್ಮ ಕಾಲಿಗೆ ಬಿದ್ದ ವಿನಂತಿ ಪೂರ್ವಕ ಮಾಡಿ ತಿಳಿಸ್ತು ಅಂತ ಹೇಳ್ತಾರೆ ಮಹಾತ್ಮರು. ಯಾಕಂತಂದ್ರೆ ಕರಿ ಅಂಜುವುದು ಅಂಕುಶ ಕೈಯ, ಗಿರಿ ಅಂಜುವುದು ವಜ್ರ ಕೈಯ, ತಮಂದವ ಅಂಜುವುದು ಜ್ಯೋತಿಗಯ್ಯ, ಪಂಚಮಹಾಪಾತಕ ಅಂಜು ಕೂಡಲ ಸಂಗಮ ದೇವನ ನಾಮಕಯ್ಯ. ಬಸವಣ್ಣವ್ರು ಹೇಳ್ತದಾರ. ಕರಿ ಅಂತಂದ್ರೆ ಆನೆ, ಆನೆ ಮದ ಏರಿದಾಗ ಎದಕ್ಕೆ ಅನ್ಸ್ತೈತೆ ಅಂದ್ರೆ 100 ಮಂದಿ ಬಂದ್ರೆ ಬಿಡೋದಿಲ್ಲ, ಎಲ್ಲ ಸೊಂಡಿಲ್ ಬಡ್ಕೊಂಡು ಬಿಡ್ತೈತ್ರಿ ಅದು. ಮನೆ ನೋಡ್ರಿ ಇಲ್ಲಿ ಏನಪ್ಪ ಎಲ್ಪಾರಟ್ಟಿ ಅದು ಆನೆ ಸುಮ್ಮ ಆನೆ ಮಾವುತನ ಕೊಂದು ಬಿಡ್ತೈತ್ರ. ಸೊಂಡಿಲ್ ಬಿಡ್ತಾ ಬಡ್ದು ಕಾಲ ತುಳಿದು ಕಚಿಪಿಚಿ ತುಳ್ದಾಡಿ ಕೊಂದು ಹೋಗಿತೈತ್ರಿ ಆನೆ ನಡ್ಸಾವನ. ಹಂಗೆ ಮದ ಏರಿದಾಗ ಏನಪ್ಪ ಅದಕ್ಕೆ ಅಂಕುಶನ ಮದ್ರಿ ಇಟ್ಟ ಇರ್ತದೆ ಕೆಬ್ಬಣ ಸಲಾಕಿ ಕಿವಿ ಗುತ್ತಾ ಗುತ್ತಿರಿ ಚಿರ್ರತೈತೆ ಆನೆ ಅಂತ. ಅದ ಕರಿ ಅಂಜುವುದು ಅಂಕುಶ ಕೈಯ, ಗಿರಿ ಅಂಜುವುದು ವಜ್ರಕೈ. ಗಿರಿ ಅಂತಂದ್ರೆ ಪರ್ವತಗಳು ಇಂದ್ರನ ವಜ್ರಾಯುಧಕ್ಕೆ ಮಾತ್ರ ಅನ್ಸ್ತಾವತ್ರಿ. ತಮಂದ ಒಂದುದು ಜ್ಯೋತಿಗಯ್ಯ ಅಂದ್ರ ಕತ್ತಲು ಇರ್ತತ್ಲೆ, ಯಾವಾಗ ನಾವು ಬೆಳಕ ಹಸ್ತು ಅವಾಗ ಕತ್ಲೆ ಹೆಂಗೆ ಓಡಿ ಹೋಗ್ಕೋತು, ಜ್ಯೋತಿಗೆ ಅಂದ್ರೆ ಜ್ಯೋತಿಗೆ ಅನ್ಸ್ತಾ ಅದ. ಅದ ಪ್ರಕಾರ ಪಂಚಮಹಾಪಾತಗಂದು ಕೂಡಲ ಸಂಗಮ ದೇವನ ನಾಮಕಯ. ಶಿಶು ಹತ್ಯ, ಸ್ತ್ರೀ ಹತ್ಯ, ಬ್ರಹ್ಮ ಹತ್ಯ, ಗೋ ಹತ್ಯ, ಹಿಂಗೆ ಪಂಚಮಹಾಪಾತಗಳು ಅದಾವಲ್ಲ, ಇವು ಯಾವ್ದಕ್ಕೆ ಅನ್ಸ್ತಾವ? ಪರಮಾತ್ಮನ ನಾಮ ಚಿಂತನಕ್ಕೆ ಮಾತ್ರ ಅನ್ಸ್ತಾವತ್ತ. ಅದಕ್ಕಾಗಿ ಎಲ್ಲರೂ ಕೈಯಿಂದ ಚಪ್ಪಾಳಿ ಬಾರಿಸಿ ಮುಖದಿಂದ ವಿಠೋಬ ಅನ್ನೋಂಥ ನಾಮಸ್ಮರಣೆಯನ್ನು ಮಾಡಿ ಎಲ್ಲರೂ ಉದ್ಧಾರ ಆಗ್ರ. ವಿಠೋಬ ರಖುಮಾಯ
ಬಾಬಾ ರಖುಮಾರಿ
ಜಯ ಜಯ ವಿಠೋಬ ರಖುಮಾಯ.
ವಿಠೋಬಾ
ಕಾಯಿ ಹಾಕ್ರಿ, ಚಪ್ಪಾಳಿ ಬಾರ್ಸ್ರಿ, ಎಲ್ಲರೂ ಚಪ್ಪಾಳಿ ಬಾರಿಸ್ರಿ. ವಿಠೋಬ ರಖುಮಾಯ
ವಿಠೋಬಾ ರಖುಮಾರಿ
ಜಯ ಜಯ ವಿಠೋಬ ರಖುಮಾಯ. ಬೋಲ ಪುಂಡಲೀಕ ವರದ ವಿಠಲ ಜ್ಞಾನದೇವ ತುಕಾರಾಮ್ ಜಯ ಜಯ ವಿಠೋಬ ರಖುಮಾಯ. ಜಯ ಜಯ ವಿಠೋಬ. ಬೋಲ ಪುಂಡಲೀಕ ವರದ ವಿಠಲ ಜ್ಞಾನದೇವ ಜಯ ಜಯ ವಿಠೋಬ. ಜಯ ಜಯ ವಿಠೋಬ ರಖುಮಾಯ. ಜಯ ಜಯ ವಿಠೋಬ. ಜಯ ಜಯ ವಿಠೋಬ.
ಬೋಲ ಪುಂಡಲೀಕ ವರದ ವಿಠ್ಠಲ ಶ್ರೀ ಜ್ಞಾನದೇವ. ಜಯ ಜಯ ಠೋಬಾ, ಜಯ ಜಯ ಠೋಬಾ, ಜಯ ಜಯ ಠೋಬಾ. ಬೋಲ ಪುಂಡಲೀಕ ವರದ ವಿಠ್ಠಲ
ಜ್ಞಾನದೇವ ತುಕಾರಾಮ.
ಬೋಲ ಪುಂಡಲೀಕ ವರದ
ವಿಠ್ಠಲ ಜ್ಞಾನದೇವ ತುಕಾರಾಮ. ರಘುಮಾರಿ.
ಭಕ್ತ ಸಮಾಗಮಿ ಸರ್ವಭಾವಿ ಹರಿ ನ ಸಂಗತ ಕರಿ ಸರ್ವ ಕಾಮ. ಆಟಮಾಳಿ ಬಿದ್ದಂಗೆ ಆತ್ ನೋಡ್ರಿ. ಹಿಂಗೆ ನಾಮ ಚಿಂತನ ಆಗ್ಬೇಕ್ರಿ. ಆದ್ರೂ ನಾವು ಎಲ್ಲ ಹೇಳುದಕ್ರೆ ಇನ್ನೂ ಮಾಡಲಿಲ್ಲ, ಕೆಲವು ಮಂದಿ ಹಂಗೆ ಉಳ್ದೈತ್ರಿ. ನಮಗೆಲ್ಲ ಗೊತ್ತಾಕೈತ್ರಿ. ಪುಂಡ್ಲಿಕ್ಕೆ ಬಾರಾಜಿದ್ರ ನಮ್ಮ ಕಡೆ CC camera ಇದ್ದಂಗೆ ನಮ್ಮ ಕಣ್ಣುಗಳಿದ್ರ ಎಲ್ಲ ಕಡೆ ಹೊಳ್ದತ್ರಿ ಅದು ಕ್ಯಾಮ್ರಾ. ಹಂಗೆ ಒಬ್ಬಾಕಿ ಆಯಿ ಏನಪ್ಪ ಅಂತಂದ್ರೆ ಮನಿ ಕೀಲಿ ಹಾಕೊಂಡ್ ಬಂದಳು. ಇಲ್ಲಿ ನಾಮ ಚಿಂತನೆ ಮಾಡಾಕ್ತದ. ಒಂದು ಊರಾಗ ನೋಡಿದ್ವಿ ನಾವು, ಆಕೆ ಹೆಂಗೆ ಚಪಾಳಿಗೆ ಬಾರ್ತದ ಅಂದ್ರೆ ಹಿಂಗೆ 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 ಚಪಾಳಿಗೆ ಬಾರ್ತಿದ್ಲ ಆಕೆ. ನಾವು ಅಂದು ಕೀರ್ತನ ಮುಗಿಸೇವ ಎಲ್ಲರೂ ಹಿಂಗೆ ಹಿಂಗೆ ಚಪಾಳಿ ಬರ್ಸಾತಿದ್ರು. ನೀ ಹಿಂಗೆ ಹಿಂಗೆ ಮಾಡಾಕತ್ತಿದ್ಲ ತೆಂಗಿನಕಾಯಿ ಹರಿಯಾರ್ಗತೆ ಯಾಕೆ ಇವ ಅಂತಂದ್ರೆ ಅಂದಾಗ ಆಕೆ ತಳ, ಯಪ್ಪ ನಾ ಮನ್ಯಾಗ ಬರುತ್ನಾಗ ಕೀಲಿ ಹಾಕೊಂಬಂದೀನಿ. ಈಗೆಲ್ಲ ಅಡ್ಡ ಬಂದಾರ ಕೀಲಿ, ಮೊದಲು ಮ್ಯಾಲೆ ಇದ್ದು ರೀ ಅವು. ಹಾಂ, ಕೀಲಿ ಅದ ಇಲ್ಲಿ ಬಂದು ನೆನಪಾತದ. ಅದ ಕೀಲಿ ಗಚ್ಚಿ ಕೂತೈತೋ ಇಲ್ಲೋ ಅಂತೇಳಿ ಹಿಂಗೆ ಮಾಡಿ ಜಗ್ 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 ನೋಡಾಕತ್ತೀನಿ ನಾನು, ಕೀಲಿ ಕೂತೈತೋ ಇಲ್ಲೋ ಅಂತೇಳಿ. ಇರಲಿ, ಆದರೂ ಇನ್ನೂ ಕೆಲವು ಮಂದಿ ಅಂದೇ ಇಲ್ಲ. ವೆಂಕಟರಮಣ ಗಿರಿಗೆ ಹೊಂಟಿರುತ್ತೆ ಎಲ್ಲರೂ. ಎಲ್ಲರೂ ಹೋಗೋದು ನಾವು ವೆಂಕಟರಮಣ ಗೋವಿಂದ ಗೋ ಭಕ್ತವತ್ಸಲ ಗೋವಿಂದ ಹಿಂಗೆ ಅನ್ಕೋತ ಎಲ್ಲರೂ ಅಣ್ಣಾಕ್ತಿದ್ರು. ಅದ್ರಾಗ ಒಬ್ಬಾಕಿ ಹೆಣ್ಮಗಳ ಏನು ಮಾಡ್ರಿ ಅನ್ವ ಆಕೆ ಏನಂತೇಳಿ ಅಂದ್ರೆ, ನಾವು ನೀವು ಅಂದಂಗ್ರಿ ಪೋ, ನಾವು ನೀವು ಅಂದಂಗ್ರಿ ಪೋ ಅಂತಲ್ಲ. ಅವಾಗ ಏನಾಗ್ಬೇಕು, ಎಲ್ಲರೂ ಗೋವಿಂದ ಗೋವಿಂದ ಅಂತ ಕರೆಯತ್ತಾರ, ನೀ ಏನ ನಾವು ನೀವು ಅಂದಾಗ ನಾವು ನೀವು ಅಂದಾಗತ್ತಾಗ ಅಣ್ಣ ಗೋವಿಂದ ಹೆಸರು ಕರಿ ಅಂತೇಳಿ ಆಯ್ಕೆ ಅಂದ. ಇವ ಬಿಡಿವ ನಾಚಿಕೆ ಬರ್ತೈತೆ ನನಗೆ, ಬಿಡಿವ ನಾಚಿಕೆ ಬರ್ತೈತೆ ಅಂದ್ಲು. ಅಲ್ಲ, ಗೋವಿಂದನ ಹೆಸರು ಕರಿಯಕ್ಕೆ ಯಾಕೆ ನಾಚಿಕೆ ಬರ್ತೈತೆ ನಿನಗೆ ಅನ್ಲಕ್ಕೆ, ನನ್ನ ಗಂಡನ ಹೆಸರು ಯಾವಾಗ ಗೋವಿಂದ ಐತಿ, ಅದಕ್ಕಾಗಿ ನಂಗೆ ನಾಚಿಕೆ ಬರ್ತೈತೆ. ಹಂಗ ಏನು ನಾಚಿಕೆ ಬೇಡ. ಲಾಜ ಭಯ ಶಂಕ ದುರವಿಲ್ಲ ಮಾನ ನಕಲಿ ಸಾಧನ ಯಾಪರ್ತೆ ಅಭಿಮಾನ ಸೋಡ ಮುಕ್ತಿ ರೋಕಡ. ಅಭಿಮಾನ ಬಿಟ್ಟು ಏನಪ್ಪಾ ಅಂತಂದ್ರೆ ನಾಮಚಿಂತನ ಮಾಡ್ಬೇಕಂತ ಹೇಳ್ತಾರ. ಸಾಠವಿಲ್ಲ ರಾಯ ಹೃದಯ ಸಂಪುಷ್ಟಿ ಬಾಹಿರ ದಾಕೋಟಿ ಮೂರ್ತಿ ಬಾ. ಪರಮಾತ್ಮನ ಸಲ ಪರಮಾತ್ಮ ಯಾರ ಹೃದಯದೊಳಗೆ ಹೋಗಿ ಕೂತಾನಂದ್ರೆ ಸಾವಂತ ಮಾಳಿ ಹೃದಯದೊಳಗೆ ಜ್ಞಾನೇಶ್ವರ ಮಾರಿದ್ರು, ನಾಮದೇವ್ ಮಾರಿದ್ರು, ಪಾಂಡುರಂಗ ಕಣ್ಣ ಮುಚ್ಚಲೆ ಆಟ ಆಡ್ಕೋತ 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 ಬಂದ್ರಿ. ಅಂದ್ರೆ ಈ ಭಕ್ತರು ಎಂಥವ್ರದ್ದು ಯಾರು ತೋರ್ಸೋ ಸಲುವಾಗಿ ಬರ್ಮಂತ ಬಂದ.
ನೀವ ನಾನು ಹುಡ್ಕಾಕ್ ಬರ್ರಿ, ನಾ ಮುಚ್ಕೊಳ್ತಾನ ತಳಿ. ಹಂಗ ಹುಡ್ಕೋತ ಹುಡ್ಕೋತ ಎಲ್ಲಿ ಬಂದ ಸಾವಂತ ಮಾಳಿ ಅರಣ್ಯ ಬೇಟೆ ಅನ್ನುವಂಥ ಗ್ರಾಮಕ್ಕೆ ಬಂದ್ರಿ. ಬಂದ ಸಾವಂತ ಮಾಳಿ ತೋಟದಾಗ ಪರಮಾತ್ಮ ಹೊಕ್ಕ ಒಳಗ ಹೋದಾನ. ಏ ಸಾವಂತ, ಅವ್ನು ಕಸ ತಾಯತ್ತದ, ಬೋಲಾವ ವಿಠಲ ಪಹಾವ ವಿಠಲ ಖರಾವ ವಿಠಲ ಜೀವ ಭಾವ ಕಸ ಕೆತ್ತಾಗ್ತಿದ್ದ. ಬದ್ನಿ ಗಿಡ, ಮೆಣಸಿನ ಗಿಡ, ಟೊಮೆಟೊ ಗಿಡ ಎಲ್ಲ ಹಚ್ಚಿದ್ದ, ಕಸ ತೆಗಿಯಾಗ್ತಿದ್ದ. ಏ ಸಾವಂತ, ಮೊದಲು ನಾನು ಅಲ್ಲಿ ಹಿಂದೆ ತುಡುಗ್ರ ಗಂಟು ಬಿದ್ದ, ನಾನು ಎಲ್ಲಾರ ಮುಚ್ಚಿಡ ಅಂದ. ಅವಾಗ ಅಂದ ಅವ ಸಾವಂತ ಮಾಳಿ, ನೀನು ಎಲ್ಲಿ ಮುಚ್ಚಿಡ್ಲಿಪ್ಪ, ನೀನು ಸಾಮಾನ್ಯ ಮನುಷ್ಯ, ನೀನು ಮುಚ್ಚಿಡಾಕ ಇದೇ ನನಗೆ ನೀವು ಮಾತಲ್ಲಪ್ಪ ಅಂದ. ಎಲ್ಲಿ ಒಟ್ಟು ಹೆಂಗಾರ ಮಾಡಿ ತುಡುಗ್ರ ಅಂತ ಇಬ್ಬರು ಬರಾಕತ್ತಾರ ಅವ್ರು. ಯಾರ ಜ್ಞಾನೇಶ್ವರು ನಾಮದೇವ್ ಬರಾಕ್ತಾರೋ, ನಂದು ಎಲ್ಲಾರ ಮುಚ್ಚಿಡ ಅಂದ. ಹಂಗಾರ ಅಲ್ಲಿ ಕಣಿಕೆ ಕೂಡತಿ ಹಿಂದೆ ಹೋಗಿ ಮುಚ್ಚೋಗ ಅಲ್ಲೂ ಬರ್ತಾರ ಅವ್ರ. ಹಂಗಾರ ಅಲ್ಲಿ ಚಾಪರ್ ಐತ್ಲ, ಚಾಪರ್ ಹಿಂದಾರ ಹೋಗ, ಅಲ್ಲೂ ಬರ್ತಾರ ಅವ್ರ. ಮತ್ತು ನೀನು ಎಲ್ಲಿ ಮುಚ್ಚಿಡ್ಲಿಪ್ಪ ನಿನ್ನ ಅಂದ. ಏನಿಲ್ಲ, ಹೆಂಗೆ ಮಾಡ್ತೀವಿ ಮಾಡು ಮುಚ್ಚಿಡ ಅಂದ. ಆದ್ರ ತಂದಾನ ಹಗಾರ ಎದ್ದ ಕುರಿಪಿ ತಗೊಂಡಾನ ರಾಮಕೃಷ್ಣರಿ ಅಂದವನು ತನ್ನ ಎದಿ ಹರಿದ್ರಿ. ಯಾವಾಗ ಎದಿ ಹರಿದ, ಬಾ ಪರಮಾತ್ಮ ಒಳಗೆ ಹೋಗ್ಬಾ ಅಂದ. ಪರಮಾತ್ಮ ಇಷ್ಟ ಒಂದು ಮುಟ್ಟಿಗೆ ಅದಾನ ಹೋಗಿ ಒಳಗೆ ಕೂತತ್ತರಿ. ಒಳಗೆ ಕೂತ ಇವ್ರು ಬಂದ್ರಲ್ಲ ಜ್ಞಾನೇಶ್ವರ ಬರೋ ನಾಮದವ್ರು ಹುಡ್ಕೋತ, ಎಲ್ಲಿ ಹೋಗ್ಯಾನ ಪರಮಾತ್ಮ, ಎಲ್ಲಿ ಹೋಗ್ಯಾನ ಪರಮಾತ್ಮ? ಯಾಕಂತಂದ್ರ ತುಡುಗುರು ಹೆಜ್ಜೆ ಯಾರಿಗೆ ಗೊತ್ತ? ಪೊಲೀಸರಿಗೆ ಗೊತ್ತ ತುಡುಗುರು ಹೆಜ್ಜೆ. ಮತ್ತು ಮೊಲದ ಹೆಜ್ಜೆ ಯಾರಿಗೆ ಗೊತ್ತ? ಬೇಟೆಗಾರನಾಗ ಗೊತ್ತ, ಅನ್ಕಪಟ ಯಾರಿಗೆ ಗೊತ್ತಾಗಂಗಿಲ್ಲ. ಹಂಗ ಹುಡ್ಕೋತ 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 ಬಂದ್ರು ಸಾವಂತ ಮಾಳಿ ತೋಟದಾಗ ಹೋಗ್ರು. ಏ ಸಾವಂತ ಮಾಳಿ, ಇಲ್ಲಿ ನಮ್ಮ ಪಾಂಡುರಂಗ ಬಂದಿದ್ದಾನಂತ ಕೇಳ. ಇಲ್ಲೇನು ಬಂದಿಲ್ಲಪ್ಪ, ನಾವೇ ನೋಡಿಲ್ಲ, ನಮಗೇನು ಗೊತ್ತಿಲ್ಲ ಅಂದ. ಅವರು ಎಲ್ಲ ಸುತ್ತ ಆದಾದ ಎಲ್ಲ ಕಡೆ ಹುಡುಕ್ಯಾಡು, ಎಲ್ಲಿ ಸಿಗಲಿಲ್ಲ. ನಾನು ಮೊದಲು ಎದ್ದು ನಿಲ್ಲಿ ಸಾವಂತ ಮಾಳಿ, ಎದ್ದು ನಿಲ್ಲಿ ಅಂದ. ಎಬಿಸಿ ನಿಲ್ಸರು ಜ್ಞಾನೇಶ್ವರ ಮಾತ್ರ ಸೂಕ್ಷ್ಮ ಬುದ್ಧಿಗಳವರ. ಹಗರ ಅವನ ಪಾದದಿಂದ ಹಿಡ್ಕೊಂಡ ನೋಡ್ಕೋತ ನೋಡ್ಕೋತ ಇಲ್ಲಿ ಎದಿಗೆ ಬತ್ ನೋಡ್ರಿ. ಇಲ್ಲಿ ಎದಿಗೆ ಬರ್ಬಾರ್ದು ಏನಾಗಿತ್ತು ಅಂದ್ರೆ ಪಾಂಡುರಂಗನ ಒಂದು ಸ್ವಲ್ಪ ಪಿತಾಂಬರ ಚುಂಕ ಹೊರಗೆ ಒಂದು ಸ್ವಲ್ಪ ಬಂದಿತ್ತು ಹೊರಗೆ. ನೋಡಿ ಜ್ಞಾನೇಶ್ವರ ಮಹಾರಾಜರು, ನಾಮದೇವ ಇಲ್ಲಿದಾನ ಪಾಂಡುರಂಗ, ಬಿಡ್ಬ್ಯಾಡ ತಗೋ ಅವನ ಅಂದ್ರ. ಹಂಗ ಪರಮಾತ್ಮ ನೀ ಸರಳ ಏನು ಬರ್ತೀವೋ ಅಂಥೇಳಿ ಪರಮಾತ್ಮನ ಧಾವ ಮಾಡಿದಾಗ ಸ್ವತಃ ಪರಮಾತ್ಮನ ಹೊರಗೆ ಬರ್ತಾ ಇದ್ದ. ಹಂಗ ಅದಕ್ಕೆ ಸಾಠವಿಲ್ಲ ರಾಯ ಹೃದಯ ಸಂಪುಷ್ಟಿ ಬಾಹಿರ ದಾಕೋಟಿ ಮೂರ್ತಿ ಬಾ ಮಾಗನ್ಯಾಚಿ ಆಸ ಪಾಯ ಮುಖ ಕಡೆ ಚಿಂತಿಲ್ಲ ರೋ ಕಡೆ ಮನೋರಥ ಕಾಯ ವಾಚ ಮನಸ್ಸಿನಿಂದ ಪರಮಾತ್ಮನ ಯಾರು ಸೇವೆಯನ್ನು ಮಾಡ್ತಾರೋ ಅವು ಏನು ಬೇಡ್ತಾರಲ್ಲ ಭಗವಂತ ಕೊಡ್ತಾ ಇದ್ದಾನ. ಹಂಗ ಏನಪ್ಪಾ ಅಂತಂದ್ರೆ ಬರೀ ಅವ್ರ ಮುಖಾನ ನೋಡ್ತಿರ್ತಾನ ಪರಮಾತ್ಮ. ಭಕ್ತರು ಯಾವಾಗ ಬೇಡ್ಯಾರು, ನಾ ಯಾವಾಗ ಕೊಟ್ಟಿನೋ ಅನ್ನೋದು ನೋಡ್ತಿರ್ತಾನಂತ. ತುಕಾಮನೆ ಜೀವ ಭಾವ ದೇವ ಪಾಯಿ ಠೇವಣಿಯ ಕಾಯಿ ನ ಮಾಗತಿ. ನಿಜವಾದಂಥ ಭಕ್ತರು ಭಕ್ತರೊಳಗೆ ಅರ್ಥ ಅರ್ಥಾತಿ ಜಿಜ್ಞಾಸು ಜ್ಞಾನಿ ಭರ್ತ ಅರ್ಷಭ ಅಂತೇಳಿ ಪರಮಾತ್ಮ ನಾಲ್ಕು ಥರದ ಭಕ್ತರುಗಳ ವರ್ಣನೆ ಮಾಡಿದ್ದಾನೆ. ಯಾಕೆ ಸಮಯ ಬಿಡಿಸಿ ಹೇಳಾಕೀಗ. ಹಂಗ ತುಕಾಮನ ಪರಮಾತ್ಮನ ಸಲುವಾಗಿ ತಮ್ಮ ಜೀವವನ್ನು ಪರಮಾತ್ಮನ ಸಲುವಾಗಿ ಕೊಡ್ತಾರೋ. ಯಾರು ಭಕ್ತ ಸಿರಿಯಾಳ ಶೆಟ್ಟಿ ಜಂಗಮ ರೂಪ ದಾನ ಮಾಡ್ಕೊಂಬಂದಾಗ ಮಗನನ್ನು ಕಡ್ದು ಕೊಡಂದಾಗ ಮಗನನ್ನು ಸ್ವತಃ ಕಡ್ದು ಕೊಟ್ಟ.
ಹಂಗ ಗೋರಾ ಕುಂಬಾರ ತನ್ನ ಕೈಯನ್ನು ಕಡ್ಕೊಂಡ, ನನ್ನ ಮಗನನ್ನು ತುಳಿದುಕೊಂಡ. ಯಾರ ಸಲುವಾಗಿ? ಪರಮಾತ್ಮನ ಸಲುವಾಗಿ. ನೆಲ್ಲೂರು ನಿಂಬೇಕ ತನ್ನ ಇದ್ದ ಮಗ ಒಬ್ಬ ಮಗನನ್ನ ಏನು ಮಾಡಲಿ ಅಂದ್ರೆ ಜಂಗಮರ ಪ್ರಸಾದ ಎಂದಲ ಆತಂತೇಳಿ ಬಡ್ದು ಕೊಂದ್ಲು. ನೋಡ್ರಿ, ತಮ್ಮ ದೇಹ ಸಹಿತವಾಗಿ ಬರೆದಂದ್ರೆ ಏನಪ್ಪ ಅಂತಂದ್ರೆ ಪರಮಾತ್ಮನ ಅರ್ಪಣೆ ಮಾಡ್ತಾರಂದ್ರೆ ಹೆಂಗಿರ್ಬೇಕು ಭಕ್ತರು ಇರಲಿ. ಹಂಗ ಪರಮಾತ್ಮನ ಸಲುವಾಗಿ ತಮ್ಮ ದೇಹವನ್ನೇ ಕೊಡ್ತಾರೋ, ಪರಮಾತ್ಮನ ಸಲುವಾಗಿ ಯಾರೂ ಬೇಡುದಿಲ್ಲ ಅಂತೇಳಿ ಅಂತ ಭಕ್ತರಂತ ಹೇಳ್ತಾರ. ಒಮ್ಮೆ ಏನಾಗಿತ್ತಂದ್ರೆ ಗಂಡ ಹೆಂಡತಿ ಇಬ್ಬರಿದ್ರು. ಹೆಂಡತಿ ಏನಿತ್ತಂದ್ರೆ ಒಂದು ನಿಯಮ ಹಾಕೊಂಡಿಲ್ಲ ಆಕೆ. ಗಂಡ 2 ರೊಟ್ಟಿ ತಿಂದ್ರೆ ಆಕೆ 5 ರೊಟ್ಟಿ ತಿನ್ನೋದ್ರಿ. ಗಂಡನ ಅದಿಸ್ಕೊಂಡು ತಿಂತಿದ್ಲು, ತಿಂದು ತಿಂದು ಚಿಟ್ಟಾಣಿ ಮರಿ ಆಗಿದ್ಲು. ಇದು ಬಡಕ ಹಂಗೆ ಗಂಡ ಇತ್ತು. ಒಂದು ದಿವಸ ರಾತ್ರಿ ಹೊತ್ಕೊಂಡು ನೀರು ಹಾಸಕ್ಕೆ ಹೊಂಟಿತ್ತು. ಯಾಕೆ ಹೊತ್ತಮ್ಮ ಬರ್ಬರ್ತಾ ಬರ್ಬರ್ತಾ ಬಡಕ ಆಗಾಗ್ತದಿ, ಏನು ನೋಡಿ ನೀನು ಹೆಂಡ್ತಿ ಹಂಗಾಗ್ಯಾಳು, ನೀ ಹಿಂಗದದಿ, ಬರೀ ಹಲ್ಲ ಕಾಣಾಕ್ತಾವು, ಹೆಂಗ ತಂದು ಏನು ಬಿಡಿವ, ನಮ್ದೊಂದು ಪದ್ಧತಿ ಇದೆ ಮನ್ಯಾಗ. ಏನು ಪದ್ಧತಿ? ಏನಿಲ್ಲ, 5 ರೊಟ್ಟಿ ಅದು ಅಂದ್ರೆ 3 ರೊಟ್ಟಿ ಆಕಿಗೆ, 2 ರೊಟ್ಟಿ ನನಗೆ, ಅದಕ್ಕೆ ಹಿಂಗಾಗೇನೆ ಆಗ್ಯದ. ಹಂಗಾರೆ ಹಿಂದೆ ಮಾಡಬೇಡ, ನಾಳೆ ಹೆಂಗಿದ್ರು ಅಮಾಸೆ ಐತಿ, ಏನ ಒಂದು ಪಾಕಿಲೋ ಬೆಲ್ಲ ಬಾಳೆ ಎಲ್ಲ ತೊಗೊಂಬಂದ ಖರ್ಚಿಕ ಮಾಡಸ. ನೀ ಏನು ಹೇಳ್ಬೇಕಂದ್ರೆ ಒಂದು ಪಾಲು ಜಾಸ್ತಿ ನೀನ ಇಸ್ಕೊ ತಿನ್ಬೇಕು, ಆಕಿ ಎಡ್ಡ ಪಾಲು ಒಂದು ಎಡ್ಡ ಕೊಡ್ಬೇಕಂದಾಗ ಆದ್ರೆ ಆ ತಾಯಿ ಮಾತು ಕೇಳ್ದ, ಬಂದ ಪಾಕಿಲೋ ಎಲ್ಲ ತಂದು ಏನು ಬ್ಯಾಳಿ ಬೆಲ್ಲ ತಂದು ಕೊಟ್ಟು ಹೋದ, ಗಳಕ್ಕೆ ಹೋದ. ನಾ ಗಳಿ ಹೊಡೆದು ಬರ್ತಾನೆ 3 ಗಂಟೆಕ, ಎಲ್ಲ ರೆಡಿ ಮಾಡು, ನಾಳೆಯಿಂದ ನೋಡ ನೀ ಏನು 3 ರೊಟ್ಟಿ ತಿಂತಿದ್ದೆ, ನನಗೆ 2 ರೊಟ್ಟಿ ಕೊಡ್ತಿದ್ದೀನಿ, ನೇ ಬದಲಾತಂದ. ಯಾಕ ಹೆಣ್ಮಕ್ಳು ನೇಮ್ ಒಂದು ಬದಲಾಯ್ತ, ಗೃಹಲಕ್ಷ್ಮಿ 2,500, ಬಸ್ ಪಾಸ್ ಫ್ರೀ, ಎಲ್ಲ ಫ್ರೀ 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 ಇರಲಿ. ಹಂಗೆ ಇನ್ನು ನೇಮ್ ನಮ್ಮದು ಬದಲ ಅಂದ. ಯಾಕಂದವ, ನನಗೆ ನೋಡಿ ನಾ ಇನ್ನು 3 ಏನಾದರೂ ಡಬಲ್ ನಾನ ತಿನ್ನ, ನಿನಗೆ ಸಿಂಗಲ್ ಕೊಡವ ಅಂದ. ಏ ಅದೇನು ಹಿಡಿದಿಲ್ಲ ಅಂದ. ಹಾಂ ನಾಳೆ ಅದೇನು ಹಿಡಿದಿಲ್ಲ ಅಂದರು. ಎಲ್ಲ ಕೂಡಿ ಮಾಡಿಕೊಡ್ದ ಎಟ್ಟು ಆದಂದ್ರೆ ತಾಯಿ ಖರ್ಚಿಕೆ ಮಾಡಿ 5 ಖರ್ಚಿಕ ಆದ್ರು ಇದ್ದಿದ್ದಮ್ಮ, 5 ಖರ್ಚಿಕ ಆದು. ಅದು ಗಂಡ 3 ಗಂಟೆಗೆ ಬಂದ ಕೈ ಕಾಲು ಮಕ್ಕ ತಗೊಂಡು ಅಡುಗೆ ಮಾಡಿದ್ದಾನೆ ಎಲ್ಲ, ಅದು ಮಾಡ್ಯಾನ ಬರ್ರಿ ಅಂದ್ಲ. ನೋಡಿದ್ವು ಒಟ್ಟು 5 ಖರ್ಚಿಕಾಯ್ದು. ಏ ಇವತ್ತು ನನಗೆ 3 ಖರ್ಚಿಕಾಯಿ ಹಾಕ್ಬೇಕು ಊಟಕ್ಕೆ, ನೀ ಅಡ್ಡ ತಿನ್ಬೇಕು. ಅದ್ಯಾಕೆ ಆದಿತ್ರಿ, ನನಗೆ 3 ನಿಮಗೆ 2, ಜಗಳ ಹತ್ತಿ ಇಬ್ಬರಿಗೂ. ಹಿಂಗೆ ಬೇಡ ಅಂದ್ರೆ ಅವರಿಬ್ಬರು ಅಟ್ಟ ನೋಡ್ದ 4 4:30 ಆಗಿತ್ತು. ಒಂದು ತಾಟ್ನಾಗ ಇಬ್ಬರು ಕೂಡ ಹಾಕುನು. ನಾನು ನೀನು ಮದುವೆ ಆಗೋದ್ನಾಗ ಹೆಂಗೆ ಊಟ ಮಾಡಿದ್ದು ಗೊತ್ತೈತೆ ನಿನಗೆ ಅಂದವ ಗಂಡ. ಹೆಂಗೆ ಊಟ ಮಾಡಿದ್ರು? ಒಂದೇ ತಾಟ್ನೊಳಗೆ ನಾ ತುತ್ತ ನಿನಗೆ ತಿನ್ನಿಸೀನಿ, ನೀ ತುತ್ತ ನನಗೆ ತಿನ್ನಿಸಿದ್ದಿ, ಇವತ್ತು ಹಂಗೆ ಮಾಡ್ರಿ ಅಂದ್ಲಾಕ. ಏ ಭಾಳ ಚಲೋ ಆತಂದ. ಇಬ್ಬರು ಒಪ್ಕೊಂಡ್ರು. ಒಪ್ಕೊಂಡ್ರೆ ಹೆಂಗಂದ್ರೆ 5 ಕಡಬ ಒಂದು ತಾಟ್ನ್ಯಾಗ ಹಾಕಿರಿ, ಒಂದೇ ತಾಟ್ನ್ಯಾಗ. ನೋಡು, ಫಸ್ಟ್ ಯಾರು ಮಾತಾಡ್ತಾರಲ್ಲ ಏನ್ರಿ, ಫಸ್ಟ್ ಯಾರು ಮಾತಾಡ್ತಾರೋ ಮಾತಾಡಿದ ಅಂದ್ರೆ ಅವ್ರಿಗೇನಪ್ಪ ಅಂತಂದ್ರೆ 3 ಕಡಬ. ಯಾರು ಮಾತಾಡ್ತಾರ ಇದು, ಯಾರು ಮಾತಾಡ್ತಾರೋ 2 ಕಡಬ, ಯಾರು ಮಾತಾಡ್ದಲ್ಲ 3 ಕಡಬ. ಆತು ನೇಮ್ ಚಾಲ ಆತು.
ಗಂಡ ಅಲ್ಲಿ ಕೂತ, ಹೆಂಡತಿ ಇಲ್ಲಿ ಕೂತು, ಯಾರು ಮಾತಾಡೋರಲ್ಲ. ನೀವು ಮಾತಾಡಿ ಹಿಂಗೆ ಸೊನ್ನೆ ನಮ್ಮ ಚಾಲು ಅದು ಸೊನ್ನೆ ಮತ್ತೆ ಮಾತಾಡ್ರೆ ಹೋಗತ್ತೆ. ಸೊನ್ನೆ ಚಾಲು, ನೀವು ಮಾತಾಡಿ, ನೀವು ಅದು ಹಿಂಗೆ ಗಂಡ ತಾನ ಆಗ ಏನು ತಾಳದ ಯಾಕೆ ಆಯ್ತೈತ್ರಿ, ನೀವು ಮಾತಾಡಿ ನೀವು ಮಾತಾಡಿ ನೀವು ಮಾತಾಡಿ ಸೊನ್ನೆ ಚಾಲು ಅದು ಏನು ಕೇಳಂಗಿಲ್ಲ, ಆಗಲಿಲ್ಲ. ಅವ ಹಿಂಗಾಗಿ ಮಾತಾಡಿ ಮಾತಾಡಿ ಸಂಜೆ 6 ಗಂಟೆ ಆತ್ರಿ. ಸಂಜೆ 6 ಗಂಟೆ ಆತು. ಹಸದು ಸ್ವಾಟಿಗಳಾಗವು ಅದ್ರ ಕಡು ಮಾತ್ರ ಅಲ್ಲೇ ಕೂತು ಹಂಗಾಟ್ ಹಿಂಗಾಟ್ ಮಾಡಿ 9 ಗಂಟೆ ಆತು. ನೀ ಮಾತಾಡಿ ನಾ ಮಾತಾಡಿ, ನೀ ಮಾತಾಡಿ ನಾ ಮಾತಾಡಿ, ಮಾತಾಡಿದ್ರೆ ಎಡ ಕಡುಬ. ಇಲ್ಲಿ ಒಂದು ಐತ್ರಲ್ಲ ಪಾಯಿಂಟ್, ಯಾರು ಮಾತಾಡ್ತಾರೆ ಎಡ ಕಡುಬ. ಒಂದು ಕಡಿಬಿನ ಆಸೆಗಾಗಿ ನೋಡಿ, ಒಂದು ಕಡಿಬಿನ ಆಸೆಗಾಗಿ ಜೀವ ಎಷ್ಟು ಆಸೆ ಆಕತ್ತೆ ಅಂದ್ರೆ ನಮ್ಮಲ್ಲಿರಬೇಕು, ಆದ್ರೆ ದುರಾಸೆ ಅನ್ನೋದು ಇರಬಾರ್ದು ಅಂತ ಹೇಳ್ತಾರ. ಹಂಗೆ ಯಾವಾಗ ಕಡಿಮೆ ಜಗಳಾಡು 9 ಗಂಟೆ ಆತು, ಏನು ದಗದ ಮಾಡಿ ಬಂದಿತ್ತು ಗಂಡ, ದನುವಾಗಿತ್ತು, ಏನು ಬಿಡಿ ಇದ್ರ ಕೈ ಇದ್ರ ಎರಡು ಎಲ್ಲಿ ಗುದ್ದಾಡೋ ಅಂತೇಳಿ ಒಂದು ಒಪ್ಪಾರಿ ಗ್ವಾಡಿಗೆ ಹೋಗಿ ಹಾ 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 ನಿಧಿ ಹೊಡ್ಯಾಕತ್ತಿದ್ದ, ಹೊಡಿಕೆ ಹೊಡ್ದ. ಆಕೆ ಇನ್ನು ಯಾರು ಏನು ಮಾಡಿದ್ದಾರೆ ಅದಕ್ಕೆ ನಡಿ ಅಂದಕ್ಕೆ ಆಚೆ ಕಡೆ ಬುಲಿ ಆಕೆ ಕೂತ್ಲು, ಈಚೆ ಕಡೆ ಮೂಲೆ ಇವ್ ಕೂತ, ನಿದ್ದೆ ಚಾಲ ಆತು. ಆತು ಬೆಳಗಿನ ಮೊದಲು ಜಗಳಾಡಿದ್ರು ರಾತ್ರಿ ಮುಂಜಾನೆ 8 ಗಂಟೆ ಆದರೂ 7 ವಾರ ಗಂಡ ಐತಿ. ಊರಾನ ಮಂದಿ ಆತು, ಏನು ಎರಡು ಗಂಡ ಐತಿ ಜಗಳಾಡಿ ಏನಾಗೈತೆ ಏನು ಒಳಗೆ ಸತ್ತಾವ ಯಾಂಬಲ್ಲ, ಏನೋ ವಿಷ ತೊಗೊಂಡಿರ್ಬೇಕು, ಏನಾರು ಆಗಿರ್ಬೇಕು, ಸತ್ತ ಯಾಂಬಲ್ಲ. ಇಲ್ಲಿ ಪೂಜೆ ಬಣ್ಣ ಸರ್ ಎಲ್ಲ ತಾವು ದೇವ್ರುಗಳೆಲ್ಲ ನಡ್ರಿ ಏನಾಗುತ್ತೆ ನಡ್ರಿ ಅಂತೇಳಿ ಹಾರಿ ಹಾಕಿ ಮೀಟಿ ಬಾಗಲ ತೆಗೆದ್ರು ಹೊಡೆದ. ಒಳಗೆ ಹೋಗಿ ನೋಡ್ತಾರ, ಒಂದು ಮೂಲ್ಯಾಗ ಅದು ಕೂತೈತಿ, ಒಂದು ಮೂಲ್ಯಾಗ ಇದು ಕೂತೈತಿ. ಆತು ಅಯ್ಯಪ್ಪ ಏನೋ ಆಗೈತಿ ಇವ ರಾತ್ರಿ ಆಕಾಶಿಕ ಮರನ್ ಹೊಂದ್ಯಾವ ಇವನು, ಇವ್ನು ಬಿಡ್ ಬೇಡ ತೊಗೊಂಡು ಹೋಗೋಣ ಅಂತೇಳಿ ಒಂದ ಚಟ್ಟ ತಯಾರು ಮಾಡ್ರು. ಇಬ್ಬರು ಅದ್ರಾಗ ಹಾಕಿರು, ಇಬ್ಬರು ಒಂದ್ರಾಗ ಹಾಕಿರು ಮ್ಯಾಲ ಅರಿಬಿ ಬಿಳಿ ಅರಿಬಿ ಹಾಕ್ತಾರಲ್ಲ, ಬಿಳಿ ಅರಿಬಿ ಹಾಕಿರು. ಹಚ್ಚಿದಾರನ ಮ್ಯಾಲ ಅಟ್ಕೊ ಗುಲಾಲ ಹೋಗ್ತಾ ಉಗಿದ್ರು, ಸೇರಿ ಸುತ್ತರು. ಅವಾಗ ಹೆಂತ ರೀ ಮಾತಾಡ್ರಿ, ನಮ್ ತಗೊಂಡು ಹೊಂಟ್ರ ಸುಡಾಕನ ರೀ ಮಾತಾಡ್ರಿ ಅಂತ ಹಾಕತ್ತಾಳ. ಆವ ತಾನು ಅದ್ಯಾಕಾಯ್ತೈತಿ, ನೀ ಮಾತಾಡು ನೀ ಮಾತಾಡೋ, ಅಲ್ಲೇ ತಿಳ್ತಾರ ಬುಜಾ ತುಯ್ದು ಮತ್ತೇನ, ನೀ ಮಾತಾಡ್ ನೀ ಮಾತಾಡ್ ನೀ ಮಾತಾಡ ಮಾತಾಡವಾರ ಹೊತ್ರ ನಡ್ರಿಪ್ಪ ಏನು ಟೈಮ್ ಆಕತಿ ಹೊತ್ಕೊಂಡು ನಡ್ರಿ ಅಂತ ಹೇಳಿ ನಡೆದ್ರು. ನಡಿದ್ರಿ ಜಡ್ ಜಡ್ ನಕ್ಕ ಜಡ್ ಜಡ್ ನಕ್ಕ ಜಡ್ ಜಡ್ ನಕ್ಕ ಹೊಣಿತು ಸವಾರಿ ಹೋತು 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 ಒಂದು ಅರ್ಧ ಕಿಲೋಮೀಟ್ರ್ ಹೋತು. ಅವಾಗ ಇಲ್ರಿ ನಮ್ಮನ್ನು ಸುಡ್ತಾರ್ರಿ, ನೀವು ಮಾತಾಡ್ರಿ, ನಿಮಗೆ ಆಡಕೈತಿ ಮಾತಾಡ್ಲ ಅಂತ ಹಾಕ್ಯಾನ. ಏಯ್ ನಿನಗೇನಾಗೈತಿ ಇವತ್ತೊಂದು ದಿವಸ ನೀವು ಮಾತಾಡ್ಲತ್ತ ಆವಕಾನ. ಮಾತಾಡ್ರೆ ಎಡ ಕಡುಬ, ಮಾತಾಡ್ಲಿಲ್ಲ ಅಂದ್ರೆ ಮೂರು ಕಡುಬ. ಇದು ನೆನಪಿನಾಗ ಇಟ್ಕೋರಿ ಒಟ್ಟು. ಆದ್ರೂ ಸ್ಮಶಾನ ತಕ ಹೋತು. ಸ್ಮಶಾನ ಆದ ನಡ್ರಿಪ್ಪ ಅಂತ ಎಲ್ಲ ಅಲ್ಲಿ ಹುಚ್ಚರು. ಹುಚ್ಚ ಏನು ಮಾಡಿ ಅಂದ್ರೆ ತಗೋರಿ ಅಂತೇಳಿ ಈಚಕ್ಕೆ 4 ಮಂದಿ ಈಚಕ್ಕೆ 4 ಮಂದಿ ಹಿಡಿದು ಹೋಗಿ ಕಟ್ಟಿಗೆ ಹಾಕಿರಿ. ಇಬ್ಬರು ಒಂದ್ರೊಳಗೆ ಹಾಕಿರು, ಕಟ್ಟಿಗೆ ಹಾಕಿರು, ಕಟ್ಟಿಗೆ ಎಲ್ಲ ಮ್ಯಾಲ ಹೊಚ್ಚರು. ಇನ್ನು ಮಕ್ಕದ ಮ್ಯಾಲ ಒಂದು 2 ಕಟ್ಟಿಗೆ ಬಿಟ್ರು ಅವ್ರು. ಬಿಟ್ರು ಏಂತಾಳ ರೀ ಇನ್ನು ಮಾತಾಡ್ರಿ, ನಮ್ಮನ್ನ ಎಕ್ಕಿ ಸುಡ್ತಾರೇನವ್ರು, ನೀ ಮಾತಾಡ್ರಿ ಅಂತ ಹಾಕತ್ತಾಳ. ಏ ಸುಟ್ರ ಸುಡುವಾರ ಕರೆ, ನಾ ಒಂದ ಒಂದ ಒತ್ತರದವನ, ನಾ ಮಾತಾಡಂಗಿಲ್ಲ, ಮಾತಾಡ್ ನೀ ಮಾತಾಡ್ ನೀ ಮಾತಾಡತ್ತಾದ.
ಇದೇ ವರ್ಕೌಟ್ ಆಗಲಿಲ್ಲ ರೀ. ಆತು ರೀ, ಏ ನಡ್ರಪ್ಪ, ಇನ್ನು ಎಷ್ಟೊತ್ತು ಇದು ಮಾಡ್ಕೊನು ನಡಿ ಊರಿಗೆ ಹೋಗೋಣ ಅಂದಾನ. ಏನು ಬಂದಾನು ಒಬ್ಬ ಏನು ಮಾಡ್ದ, ಬೆಂಕಿ ಹಚ್ಚಿದ, ದಗ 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 ಉರಿಯಾಕ ಹತ್ತು. ಈಗ ಹೆಣ್ಮಗಳು ಅಡಿಗೆ ಪಡಿಗೆ ಮಾಡಿ ಕೈಯೆಲ್ಲ ಇವು ಆಗಿದ್ದು ಆಕಿಗೆ. ಆಕೆ ಏನು ಜಳನ ಬಡಿವಾತ, ಇದಕ್ಕೇನು ಬಡಿತೈತಿ ಜಳ, ಇದಕ್ಕೆ ಬಡಿಯಾಕ ಹೈತು ತಗೋತ ಜಳ ಒಂದು ಸಾಮಾನು ತಗೋ ಬೆಂಕಿ ತುಳಾಕ ಹೋಯ್ತು. ಅಯ್ಯಪ್ಪ, ಇನ್ನು ಇಕ್ಕಿದೊಡ ಕೂಡಿನಂದ್ರ ನಾ ಸತ್ತ ಹೊಕ್ಕನಿನ, ಇದೆಲ್ಲಿ ಖರ್ಚಿಕ ಯಾವ ಖರ್ಚಿಕ ಬೇಡ, ಒಂದು ಬೇಡ ಎರಡು ಬೇಡ ಸಾಕ, ಪ್ರಾಣ ಒಂದು ಉಳಿಸ್ಕೊಂಡು ಹೋಗೋಣ ಅಂತೇಳಿ ಏನು ಮಾಡಿದಂದ್ರೆ, ಈಗ ಸಡುವಿಲ್ಲ ಮಂದ್ರಿ ಏನು ಮಾಡ್ದ, ಹಾಕಿ ಹಾಕಿ ಬೆಂಕಿ ಹಚ್ಚಿ ಹಚ್ಚ ನೋಡ್ದ ಎಲ್ಲರೂ ಪರಾರ ಆಗಿಬಿಟ್ಟಿರ್ತಾರೆ ಹೋಗಿ. ಅದ್ರಾಗ 5 ಮಂದಿ ಉಳಿದಿರ್ತಾರೆ. ಎಟ್ರಿ ಹೆಣ ಸುಡಾಕತ್ತೇಳಿ 5 ಮಂದಿ ಉಳಿದಿರ್ತಾರ. ಅವ್ರ ಹೆಣ ಪೂರ್ತಿ ಸುಟ್ಟ ಆದ ನಂತರ ಹೋಗಾರ. ಇರುವಂಥ ಸಂದರ್ಭದೊಳಗೆ ಏನಪ್ಪಾ ಅಂತಂದ್ರೆ, ಈಚೆ ಕಡೆ ಹೆಂತಿದ್ಲು, ಈಚೆ ಕಡೆ ಗಂಡ ಇದ್ದ, ಮಣ್ಕೊಂಡಿದ್ರು. ಗಂಡನ ಕಡೆ ಎಷ್ಟು ಮಂದಿ ಇದ್ರು ಅಂತಂದ್ರೆ ಇಬ್ಬರು ಇದ್ರು, ಹೆಂಡತಿ ಕಡೆ 3 ಮಂದಿ ಇದ್ರು. ಇವನು ಗಂಡ ನಾನು ನೆಕ್ಕಿ ಸುಡ್ತಾ ಈಗ ಬೆಂಕಿ ಜೋಡ ಸರಗ ಬೇಡ ಅಂದವನು ಏನು ಮಾಡಿದಂದ್ರೆ, ಏನೇನು ಬೆಂಕಿ ದಗ ದಗ ಹತ್ತಿತ್ರಲ್ಲ ಆ ಕಡೆ ಮ್ಯಾಲೆ ಎದ್ದವನು ಎದ್ದು ಕುತ್ತವನು ಟಣ್ಣ ಚಿಕ್ಕ ಚಿಕ್ಕದರಿ. ಆ ಕಡೆ ಎಷ್ಟು ಮಂದಿ ಇತ್ರಿ? ಇಬ್ಬರ ಇದ್ರ. ಹಾಂ, ಏನಪ್ಪಾ ಆತನು ಟಣ್ಣ ಜಿಗದವನ ನನಗೆ ಎಡ್ಡ ಅಂತ ಉಳಾಕ ಹತ್ತಿದ್ರು ಇವ. ಎಡ್ಡ ಅನ್ಬೋದು ಇವ್ರು ಇದ್ರು, ಯಪ್ಪ ಇವು ದೆವ್ವ ಆತ ಯಪ್ಪ ಅಂತ ಎರಡು ಎರಡು ಏನು ಮಾಡಿದ್ರು ಇವ್ರು. ಒಬ್ಬ ಹತ್ತು ಹೋದ, ಒಬ್ಬ ಇತ್ತು ಹೋಗಿಬಿಟ್ಟ ಓಡ್ರ. ಹಿಂಗೆ ಹೊಡ್ಕೋತ ಹೊಡ್ಕೋತ ಎಡ್ಡ ಎಡ್ಡ ಅನ್ಕೋತ ಇವ್ ಹೋದ. ಈಗೀಗ ಭಾಳ ಚಲೋ ಆತ. ಇನ್ನು ಈಗ ಈಚೆ ಕಡೆ ಎಟ್ಟದ್ರಿ, ಈಚೆ ಕಡೆ 3 ಮಂದಿ ಇದ್ರು. ಈಗ ಹಗಾರ ಎದ್ದಕನ ನನಗೆ 3 ಅಂದಕನ ಜಿಗದ್ ನಿಂತಿಕ್ಕು. ಏನು ಕೂದ್ಲಾ ಬಿಟ್ಟಿದ್ವು ಆಗ ಏಂತ 3 ಗಂಡ ಎಡ್ಡ 3 ಎಡ್ಡ 3 ಎಡ್ಡ ಅನ್ಕೊಡ ಓಡಿ ಹೊಣ್ಯಾಗ ಹೋದ್ರು. ಒಳಗೆ ಹೋಗಿ ನೋಡ್ತಾರ, 2 ಇಲ್ಲ 3 ಇಲ್ಲ, ಯಾವ ಬೀದಿ ನಾಯಿ ತಿಂದು ಹೋಗಿಬಿಟ್ಟದ್ದು 5 ಕಡ್ಮ. ಹಂಗ ಮನುಷ್ಯ ಏನಾತಂದ್ರೆ ಆಸೆಗೆ ಬಿದ್ದು ಜೀವಕ್ಕೆ ಆಸೆ ಆತಾತ. ಹಂಗೇನು ಮಾಡಕ್ಕೆ ಹೋಗ್ಬೇಡ್ರಿ, ಇರಲಿ ಆಸೆ ಇರಲಿ ಮನುಷ್ಯಾಗ, ಆದರೂ ಅತಿ ಆಸೆ ಅನ್ನೋದು ಇರಬಾರ್ದು ಅಂತ ಹೇಳ್ತಾರ. ಇರಲಿ, ತುಕಾಮನೆ ಜೀವ ಭಾವ ದೇವ ಪಾಯಿ ಠೇವು ನ್ಯಾಕಾಯಿ ನಮಗತಿ. ಯಾಕಂತಂದ್ರೆ ನಮ್ಮ ಪರಮಾತ್ಮನ ಸಲುವಾಗಿ ಕಾಯ ವಾಚ ಮನಸ್ಸಿನ ತ್ರಿಕರಣ ಪೂರ್ವಕ ಯಾರು ಪರಮಾತ್ಮನ ಸೇವೆಯನ್ನು ಮಾಡ್ತಾರೋ ಅವರು ತಮ್ಮ ದೇವನ್ನೇ ಕೊಡ್ತಾರೋ, ಪರಮಾತ್ಮನ ಕಡೆ ಯಾವತ್ತೂ ಬೇಡುವುದಿಲ್ಲ. ಬೇಡುವವ ಭಕ್ತನಲ್ಲ ಕಾಡುವ ದೇವರಲ್ಲ ಅಂತ ಹೇಳ್ತಾರೆ. ಅದೇ ರೀತಿಯಾಗಿ ಇನ್ಕತಕ್ಕ ಆದಂಥ ಸೇವೆಯನ್ನು, ಯಾಕಂತಂದ್ರೆ ಬಳುವಾಳದೊಳಗೆ ಏನಪ್ಪ ಅಂತಂದ್ರೆ ಇಷ್ಟು ಮಂದಿ ಭಾಳ ಜನ ಕೂಡಿರಿ. ಯಾಕಂದ್ರೆ ಪ್ರಥಮ ವರ್ಷದ ಮೂರ್ತಿ ಸ್ಥಾಪನಾದ ನಿಮಿತ್ತವಾಗಿ, ಯಾಕಂದ್ರೆ ಇಷ್ಟು ಜನ ಕೂಡಿರಂದ್ರೆ ಭಾಳ ಸಂತೋಷ ಆತ ನಮ್ಗೆ. ದೇವಸ್ಥಾನ ನೋಡಿ ಭಾಳ ಸಂತೋಷ ಆತ. ಯಾಕಂದ್ರೆ ದೇವ್ರ ಗುಡಿನೂ ದಾಡ್ದೈತಿ, ಜಾಗನೂ ದಾಡ್ದೈತಿ. ಎಷ್ಟು ಗುಡಿ ಎಂಬೈತ್ಲ ಅಷ್ಟು ಜಾಗ ಐತೆ. ಭಾಳ ಆನಂದ ಆಗೈತಿ. ಸೇವಾ ಮಾಡೋರಿಗೆ, ಕುಂಡ್ರವ್ರಿಗೆ, ನಿಂದ್ರವ್ರಿಗೆ, ಊಟ ಮಾಡೋರಿಗೆ ಎಲ್ಲ ಥರ ಅನುಕೂಲ ಐತಿ. ಇಲ್ಲ ಅಂತೇಳಿ. ಯಾಕಂದ್ರೆ ಮೂರ್ತಿ ಚಿಕ್ಕದಾದರೂ ಕೀರ್ತಿ ದೊಡ್ಡದು. ನಮ್ಮ ಪುಂಡ್ಲಿಕ್ ಮಹಾರಾಜ್ ಬೆಂಚನ್ ಮಾಡಿ ಅವರು ಕಾರ್ಯಕ್ರಮಗಳೆಲ್ಲ ಇಂಥವರೇ, ಸಾದಾ ಕೆಲ ಕಾರ್ಯಕ್ರಮಗಳಿಲ್ಲ ಅವರು. ಯಾಕಂತಂದ್ರೆ ಯಾಕಂದ್ರೆ ಸಣ್ಣ ವಯಸ್ಸಿನಾಗಿದ್ದರೂ ಕೂಡ ಇನ್ನಂಥ ಅಗಾಧವಾದ ಏನಪ್ಪ ಅಂತಂದ್ರೆ ಸೇವೆಯನ್ನು ಮಾಡ್ತಾರಂದ್ರೆ ಅವರು ಸದಾವ ಕಾಲದಲ್ಲಿ ಇದೇ ಸೇವೆಯನ್ನು ಸತತವಾಗಿ ಮಾಡುವಂಥ ಶಕ್ತಿಯನ್ನು ಪರಮಾತ್ಮ ಅವರಿಗೆ ಆಯುಷ್ಯ ಮತ್ತೇನು ಶಕ್ತಿಯನ್ನು ಕೊಡಲಿ ಅಂತೇಳಿ ಬೇಡ್ಕೋತಾ, ಈ ಕೀರ್ತನದೊಳಗೆ ಏನಾದರೂ ಲೋಪದೋಷಗಳಾಗಿರ್ಬೋದು. ರಾಜಹಂಸ ಪುಡೆ ಚಾಂತೂಚೆ ಆಗರಡೆ ತೋಡಿ ಜೀವ ಜಿಗಡೆ ಕ್ಷೀರ ರಾಚೆ. ರಾಜಹಂಸ ಪಕ್ಷಿಯ ಮುಂದೆ ಹಾಲನ್ನು ನೀರನ್ನು ಕೂಡಿಸಿಟ್ಟು ಅದು ತನ್ನ ಚುಂಚುವಿನಿಂದ ನೀರನ್ನು ಬದಿಗೆ ಸರಿಸಿ ಹಾಲನ್ನು ಹೇಗೆ ಸ್ವೀಕಾರ ಮಾಡಿಕೊಳ್ಳುತ್ತದೋ ಹೇಳುವಂಥ ವಿಷಯದೊಳಗೆ ಏನಾದರೂ ಲೋಪದೋಷಗಳಾಗಿರ್ಬೋದು ಅಂಥ ವಾಕ್ಯಗಳನ್ನು ನಮ್ಮದು ಹಾಕ್ರಿ, ಅಮೃತವಾದಂಥ ವಾಕ್ಯ ನೀವು ಸ್ವೀಕಾರ ಮಾಡಿಕೊಂಡು ಎಲ್ಲರೂ ಪುನೀತರಾಗಬೇಕೆಂದು ಎಲ್ಲರಿಗೂ ನಮ್ಮ ದಂಡೋಪನಾಮಗಳನ್ನು ಸಲ್ಲಿಸಿ ಈ ಕೀರ್ತನ ಸೇವೆಯನ್ನು ಭಗವಂತನ ಪಾದಕ್ಕೂ ಪರಮಾತ್ಮನ ಪಾದಕ್ಕೂ ಅರ್ಪಣೆ ಮಾಡಿ ಕೊನೆ ಶಿವಟ್ ಅನ್ರಿ ಮಹಾರಾಜರ.